ನಮಸ್ಕಾರ ಎಲ್ಲರಿಗೂ, welcome back to metalaxylman YouTube channel. So last ವಿಡಿಯೋದಲ್ಲಿ ನಾವು ಚಿಗುರು ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ಅಪ್ಡೇಟ್ ಮಾಡೋದನ್ನು ಮಿಸ್ ಮಾಡಿದ್ದೆ. ಏನಪ್ಪ ಅಂದರೆ ಚಿಗುರು ಅನ್ನೋದು ನಿಮಗೆ ವೈಟ್ ಶೋಲ್ಡರ್ ಇರುವಂತಹ ಒಂದು ಕುಕುಂಬರು. ಸೊ ಈ ಒಂದು ರಾಧಾ ಈಗ ನಾನು ಪ್ಲಾಂಟೇಶನ್ ಮಾಡಿದ್ದೀನಿ ರಾಧಾ ಅಂತ ಹೇಳ್ಬಿಟ್ಟು. ಇದು second batch, first batch already ಮುಗಿದಿದೆ. ಅದರಲ್ಲಿ ವಿಜುವಲ್ಸ್ ಎಲ್ಲ ನೀವು ನೋಡಿರ್ತೀರ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಟ್ಟಿದ್ದೆ. ಸೊ ಈ ಒಂದು ಪರ್ಟಿಕ್ಯುಲರ್ ಬ್ಯಾಚಲ್ಲಿ ನಾನು ರಾಧಾನ ಪ್ಲಾಂಟೇಶನ್ ಮಾಡಿದ್ದೀನಿ. ಸೊ ಇದು ಲಕ್ಷ್ಮಿ ಇನ್ಪುಟ್ಸ್ ಅವ್ರದ್ದು. ಸೊ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ಏನೆಲ್ಲ ಸ್ಪ್ರೇಸ್ ಮಾಡಿದ್ದೀನಿ ಮತ್ತು ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡಿದ್ದೀನಿ, ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಇನ್ ಡೆಪ್ತ್ ಆಗಿ ಮಾತಾಡೋಣ. ಸೊ ಈಗ ಪ್ರೈಸಸ್ ಏನಿದೆ ಮತ್ತು ಯಾವ ರೇಟ್ಗೆ ಕೊಡ್ತಿದ್ವಿ, ನಾವೇನು ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಸಹ ಡಿಸ್ಕಸ್ ಮಾಡೋಣ. ಸೊ ಇವು ನೋಡೋಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ metalaxylman YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ಇದು ನಿಮಗೆ vegetable crops related complete chemical recommendation, ಅದ್ರ ಜೊತೆಗೆ ಯಾವ ರೀತಿ ಪ್ಲಾಂಟೇಷನು ಕಂಪ್ಲೀಟ್ ಸ್ಟಫನ್ನು ತೋರಿಸ್ತಾ ಇರ್ತೀನಿ. ಸೊ ಬನ್ನಿ ಒಂದು ವಿಡಿಯೋ ನೋಡೋಣ. ಸೊ ಈಗ ಮೊದಲಿಗೆ ಯಾವ ಕಂಪ್ನಿದಪ್ಪ ಈ ಒಂದು ರಾಧಾ ಸೀಡ್ಸ್ ಅಂದರೆ ಲಕ್ಷ್ಮಿ ಇನ್ಪುಟ್ಸ್ ಅವ್ರದ್ದು ತುಂಬ ಚೆನ್ನಾಗಿದೆ. ಸೊ ಈ ಒಂದು ಸ್ಪೆಷಾಲಿಟಿ ಹೇಳ್ತೀನಿ, ಇದರ ಚಿಗುರುಗೂ ಮತ್ತು ಇದನ್ನೇ ಕಂಪೇರ್ ಮಾಡ್ಕೊತೀನಿ, ಬೇರೆ ನಾನು ಯಾವುದು ಕಂಪೇರ್ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಈಗ ರೈಟ್ ನಾವು ಪ್ಲಾಂಟೇಷನ್ ಮಾಡಿರೋದು ಚಿಗುರು, ಅದ್ರ ಜೊತೆಗೆ ರಾಧಾ. ಸೊ ಚಿಗುರುದು ಮುಗಿದಿದೆ. ಸೊ ಅದು ಕೊಡ್ತಿರೋ ಕಾರಣದಿಂದ ಅದು ವೈಟ್ ಶೋಲ್ಡರು. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಅಪ್ಡೇಟ್ ಮಾಡೋದನ್ನು ಮರ್ತಿದ್ದೆ. ಸೊ ಅದು ವೈಟ್ ಶೋಲ್ಡರಾಗಿ ಶೋಲ್ಡರ್ ಅಂತ ಹೇಳ್ಬಿಟ್ಟು, ಸೊ ಅದು ವೈಟ್ ಶೋಲ್ಡರು. ಸೊ ಈ ಒಂದು ರಾಧಾ ವೆರೈಟಿ ಬಂದ್ಬಿಟ್ಟು ಗ್ರೀನ್ ಶೋಲ್ಡರು. ಸೊ ಅದರಲ್ಲಿ ನಿಮಗೆ ಲೆಂತ್ ಅನ್ನೋದು ತುಂಬಾ ಜಾಸ್ತಿ ಬರುತ್ತೆ. ಅಂದರೆ ಕಂಪ್ಯಾರಿಟಿವ್ಲಿ ಕಂಪೇರ್ ಮಾಡ್ಕೊಂಡ್ರೆ ಬೇರೆ ಒಂದು ಗ್ಲಾಸಿಗಾಗಿರಲಿ ಅಥವಾ ಇನ್ನೊಂದು ರಾಧಾಗಾಗಿರಲಿ ಅಥವಾ ಇನ್ನೊಂದು ಯಾವುದೇ ಒಂದು ಮಾರ್ಕೆಟಲ್ಲಿ ನೋಡ್ಕೊಳ್ಳೋದಾದರೆ, ಸೊ ಅದು ಕಂಪೇರ್ ಮಾಡ್ಕೊಂಡ್ರೆ ಲೆಂತ್ ಅನ್ನೋದು ಜಾಸ್ತಿ ಬರುತ್ತೆ. ವೈಟ್ ಶೋಲ್ಡರಲ್ಲಿ ಬರುತ್ತೆ, ಅದು ಒಂಚೂರು ವೈಟಿಶ್ ಇರುತ್ತೆ. ನಾವು ಬೆಂಗಳೂರು ಮಾರ್ಕೆಟ್ಗೆ ಹಾಕಬೇಕು. ಸೊ ಇನ್ನು ಚಿಕ್ಕಬಳ್ಳಾಪುರ ಮಾರ್ಕೆಟು ಅಂದರೆ ಈಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ನೋಡ್ತಿರುವಂಥ ರೈತರು ಆಲ್ಮೋಸ್ಟ್ ಇವರು ಅದ್ರ ಜೊತೆಗೆ ನನ್ನ ಒಂದು ವೀಡಿಯೋಸ್ನ ಮೈಸೂರು ಆ ಭಾಗದಲ್ಲಿ ಕೆಲವರು ನೋಡ್ತಾರೆ. ಸೊ ಅವ್ರಿಗೆ ನನಗೆ ಆ ಕಡೆ ಐಡಿಯಾ ಇಲ್ಲ ಯಾವ ಥರ ಮೈಸೂರಲ್ಲಿ ಇದು ಮಾಡ್ತಾರೆ ಅಂತ, ಸೊ ಯಾವ ಕಲರ್ ಹೋಗುತ್ತೆ ಅಂತ. ಬಟ್ ಪರ್ಟಿಕ್ಯುಲರಾಗಿ ನಮ್ಮ ರೀಜನಲ್ಲಿ ಹೇಳ್ತಿದ್ದೀನಿ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು. ಸೊ ಇವರೆಲ್ಲ ಆಲ್ಮೋಸ್ಟ್ ಎಲ್ಲ ಚಿಕ್ಕಬಳ್ಳಾಪುರ ಮಾರ್ಕೆಟ್ಗೆ ಹಾಕ್ತಾರೆ ಅಥವಾ ಕೆಲವರು ಕೋಲಾರ ಮಾರ್ಕೆಟ್ಗೂ ಹಾಕ್ತಾರೆ. ಸೊ ಇಲ್ಲಿ ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ ಮೇಜರು ಸೊ ವೆಜಿಟೇಬಲ್ಸ್ ಎಸ್ಪೆಷಲಿ ಕುಕುಂಬರ್ಗೆ. ಸೊ ಅಲ್ಲಿ ಜಾಸ್ತಿ ಬ್ಲಾಕ್ ಕಲರ್ ಅಂದರೆ ಏನು green colour, heavy dark green ಏನು ಬರುತ್ತೆ, ಸೊ ಆ ಒಂದು ಡಾರ್ಕ್ ಗ್ರೀನ್ ಕುಕುಂಬರನ್ನೇ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಅದಕ್ಕೆ ನೀವು ಈ ನಿಯರ್ ಬೈ ಇದ್ದರೆ ನೀವು ಚಿಕ್ಕಬಳ್ಳಾಪುರ ಮಾರ್ಕೆಟ್ಗೆ ಹಾಕ್ತೀನಿ ಅಂದರೆ ಸೊ ನೀವು ಅದನ್ನೇ ಸೂಟಬಲ್ ಮಾಡ್ಕೋಬೇಕು. ಅಂದರೆ ಗ್ರೀನ್ ಏನು ಡಾರ್ಕ್ ಗ್ರೀನ್ ಬರುತ್ತೆ, ಸೊ ಆ ರೀತಿ ವೆರೈಟೀಸ್ ಏನಿದೆ ಅದನ್ನೇ ಚೂಸ್ ಮಾಡ್ಕೋಬೇಕು. ಅದರಲ್ಲಿ ನನ್ನ ಒಂದು ಪ್ರಿಫರಬಲ್ ನಾನೀಗ ಪ್ಲಾಂಟೇಷನ್ ಮಾಡಿರೋದು ರಾಧಾ ಅಂತ ಹೇಳ್ಬಿಟ್ಟು. ಸೊ ಕಂಪ್ಯಾರಿಟಿವ್ಲಿ ನಾನು ನಿಮ್ಗೆ ಹೇಳೋದಾದರೆ ಸೊ ಈಲ್ಡಿಂಗ್ ಬರೋದಂಥ ಸಂದರ್ಭದಲ್ಲಿ ನಾನು ನೋಡ್ದಂಗೆ ಒಂದು ಕಟ್ಟಿಂಗ್ಗೆ ಸೇಮ್ ಬೈಲು ನಾವೇನು ಪ್ರೆಸೆಂಟು ಪ್ಲಾಂಟೇಷನ್ ಮಾಡಿದ್ದೀವಿ ರಾಧಾ, ಸೊ ಅದ್ರ ಜೊತೆಗೆ ಚಿಗುರು ಪ್ಲಾಂಟೇಷನ್ ಮಾಡಿದ್ದೀನಿ. ಸೊ ಎರಡಕ್ಕೂ ಹೀಲ್ಡ್ ಅನ್ನೋದು ಕಂಪೇರ್ ಮಾಡ್ಕೊಳ್ಳೋದಾದರೆ ಸೊ ಪರ್ ಕಟ್ಟಿಂಗ್ಗೆ ಹೀಲ್ಡ್ ಅನ್ನೋದು ಜಾಸ್ತಿ ಬರುತ್ತೆ. ನಾವೀಗ ಕೊಡ್ತಿರೋದು 20 kg bag direct ಅವರೇ ಬಂದು KR Puram ಅವ್ರು ತಗೊಂಡು ಹೋಗ್ತಿದ್ದಾರೆ. ಸೊ ಅವ್ರಿಗೆ ನಾವು ಕೊಟ್ಟಿರೋದು ಅರೌಂಡ್ ಒಂದು 300 ರುಪೀಸ್ ಅವರೇಜ್ ಆಗಿ ನಮಗೆ ರೇಟಾಗಿ ಕೊಟ್ಟಿದ್ದಾರೆ ಅರೌಂಡ್ ಫಸ್ಟ್ ಬ್ಯಾಚಲ್ಲಿ ಚಿಗುರೋದಲ್ಲಿ. ಸೊ ನಮಗೆ ಒಂದು 1300ರಿಂದ 1500 ಮೂಟೆ ಬಂದಿರುತ್ತೆ. ಸೊ ಅಂದರೆ 1500ವರೆಗೂ ನಮಗೆ ಬ್ಯಾಗ್ಸ್ ಅನ್ನೋದು ಬಂದಿದೆ. ಸೊ 20 kgs average ಒಂದು ನಮಗೆ 15 ರೂಪಾಯಿ ಲೆಕ್ಕದಲ್ಲಿ ಬಿದ್ದಿರುತ್ತೆ. ಸೊ ಅದು ಬಿಟ್ಟು ಈ ಒಂದು ಪರ್ಟಿಕ್ಯುಲರ್ ಬ್ಯಾಚಲ್ಲಿ ನಮಗೆ ಒಂದು number of bags per cutting ಹೇಳೋದಾದರೆ, ಸೊ ಅದರಲ್ಲಿ ನಮಗೆ 160 ಹೈಯೆಸ್ಟ್ ಕಟ್ಟಿಂಗ್ ಬಂದಿತ್ತು. ಇದರಲ್ಲಿ ಪರ್ಟಿಕ್ಯುಲರ್ ಆಗಿ 200 220ವರೆಗೂ ಹೈಯೆಸ್ಟ್ ಕಟ್ಟಿಂಗ್ ಹೋಗಿದೆ ಪೀಕ್ ಸ್ಟೇಜಲ್ಲಿ. ಈಗ ರೈಟ್ ನಾವು ನಮ್ಮದು ಆಲ್ಮೋಸ್ಟ್ ಎಲ್ಲ ಇನ್ನು ಒಂದು 50% ಆಫ್ ಕಟಿಂಗ್ ಎಲ್ಲ ನಡೆದಿದೆ. ಸೊ ಇನ್ನು ಗ್ರೀನಿಶ್ ಆಗಿರಲಿ, ಪ್ರತಿಯೊಂದು ಚೆನ್ನಾಗಿದೆ. ಒಂದು ರೀತಿ ಹೇಳೋದಾದರೆ ಒಂದು ಫಂಗಲ್ ಡಿಸೀಸ್ಗೆ ಒಂಚೂರು ಕಂಟ್ರೋಲ್ಡಲ್ಲಿದೆ ಈ ಒಂದು ರಾಧಾ ವೆರೈಟಿ ಕಂಪ್ಯಾರಿಟಿವ್ಲಿ ಚಿಗುರುಗೆ. ಸೊ ಪರವಾಗಿಲ್ಲ, ಇದು ಚೆನ್ನಾಗಿದೆ. ಸೊ ಗ್ರೀನ್ ಶೋಲ್ಡರ್ ಅಂದರೆ ಏನು ಡಾರ್ಕ್ ಗ್ರೀನ್ ಅಂತ ಕೇಳ್ತಾರೆ. ಸೊ ಆ ಡಾರ್ಕ್ ಗ್ರೀನ್ಗೆ ನೀವು ಈ ಒಂದು ವೆರೈಟಿನ ಚೂಸ್ ಮಾಡ್ಕೊಳ್ಳೋದು ಒಳ್ಳೆಯದೇ. ಈಲ್ಡ್ ವೈಸು ಚೆನ್ನಾಗಿದೆ. ಸೊ ಇನ್ನು ಹೊಸ ನಾನೇನಾದರೂ ನೆಕ್ಸ್ಟ್ ಇಯರ್ ಏನಾದ್ರು ಪ್ಲಾಂಟೇಷನ್ ಮಾಡಿದ್ರೆ ಅದರ ರಿಲೇಟೆಡ್ ಇನ್ಫಾರ್ಮೇಷನ್ ಕೊಡ್ತೀನಿ. ಪ್ರೆಸೆಂಟ್ ಕುಕುಂಬರ್ ಎರಡು ಪ್ಲಾಟ್ ಇದೆ, ಒಂದು ಪ್ಲಾಟ್ ಮುಗೀತು, ಇನ್ನೊಂದು ಪ್ಲಾಟ್ ಇದು. ಸೊ ಈ ರಾಧಾ ವೆರೈಟಿ ಈಗ ಇದನ್ನು ಸಹ ಇಲ್ಲೇ ಬೆಂಗಳೂರವರೇ ಬಂದು ತೊಗೊಂಡು ಹೋಗ್ತಿದ್ದಾರೆ. ಬಟ್ ಅವ್ರಿಗೆ ಯಾವ ಕಲರ್ ಯಾವುದೇ ಇಶ್ಯೂ ಇಲ್ಲ, ಬಟ್ ಅವ್ರು ತೊಗೊಂಡು ಹೋಗ್ತಿದ್ದಾರೆ. ಮೇಜರಾಗಿ ನೀವು ಚಿಕ್ಕ ಹಾಕೋ ಕಾರಣದಿಂದ ನೀವು ಗ್ರೀನ್ ಶೋಲ್ಡರ್ನೇ ಪ್ರಿಫರ್ ಮಾಡಬೇಕು. ಸೊ ಇನ್ನು ಸ್ಪ್ರೇಸ್ ಬರೋದಾದರೆ ಮತ್ತು ಫರ್ಟಿಲೈಸರ್ ಬರೋದಾದರೆ, ಇದು ಸೆಕೆಂಡ್ ಬೆಡ್ಡು ಟೊಮೆಟೊ ಬೆಡ್ಗೆ ಮಾಡಿದ್ದು. ಸೊ ಅದರಲ್ಲಿ ಏನು ನ್ಯೂಟ್ರಿಮೆಂಟ್ ನಾವೇನು ಟೊಮೆಟೊ ಅಷ್ಟೊಂದು ಏನು ಸಕ್ಸಸ್ ಆಗಿರಲಿಲ್ಲ ಇದರಲ್ಲಿ. ಸೊ ಅದಾದಮೇಲೆ ನೆಕ್ಸ್ಟು ಏನು ಗಟ್ಟಿ ಗೊಬ್ಬರ ಏನು ಕೊಟ್ಟಿರಲಿಲ್ಲ. ಸೊ ಜಸ್ಟ್ 19 ಕೊಟ್ಟೆ. ಮತ್ತು ಅದಾದಮೇಲೆ ನೆಕ್ಸ್ಟು CN boron, ಅದ್ರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸರು, ಕ್ರಾಂತಿ, ಈ ಒಂದು ರೀತಿಯಾದಂಥ ಕೆಮಿಕಲ್ಸ್ ಕೊಟ್ಟಿದ್ದೆ. ಸೊ ಅದಾದಮೇಲೆ ಈಗ ಕಟಿಂಗ್ ಹಾರ್ವೆಸ್ಟಿಂಗ್ ಬಂದಾದಮೇಲೆ 0-52-34, ಅದ್ರ ಜೊತೆಗೆ CN, ಅದ್ರ ಜೊತೆಗೆ 13-0-45, ಈ ರೀತಿ ಕೆಮಿಕಲ್ಸನ್ನು, ಈ ರೀತಿ ಫರ್ಟಿಲೈಸರ್ಸನ್ನು ಬಿಟ್ಕೊಂಡು ನಾನು ಮ್ಯಾನೇಜ್ ಮಾಡ್ತಿದ್ದೀನಿ. ಈಗೆಲ್ಲ ಸೈಜಿಂಗ್ ಎಲ್ಲ ಚೆನ್ನಾಗಿ ಬರ್ತಿದೆ. ಸೊ ಇನ್ನು ನೆಕ್ಸ್ಟ್ ಸ್ಪ್ರೇಗೆ ಬರೋದಾದರೆ, ಇನಿಷಿಯಲ್ ಡೇಸಲ್ಲಿ ನಮಗೆ ಡೆವಲಪ್ಮೆಂಟ್ಗೆ ಸ್ಪ್ರೇ ಮಾಡ್ಕೋಬೇಕಾಗತ್ತೆ, ಅಂದರೆ ಗಿಡ ಬೆಳೀಲಿಕ್ಕೆ. ಸೊ ಯೂಶಲಿ ನಮಗೆ ಒಂದು 30 ಡೇಸ್ವರೆಗೂ ಗ್ರೋತ್ ಅನ್ನೋದು ಕಾಣಿಸೋದಿಲ್ಲ. ಒಂದು ಫ್ಲವರಿಂಗ್ ಅನ್ನು ಫ್ರೂಟಿಂಗ್ ಅನ್ನೋ ಸ್ಟಾರ್ಟ್ ಆದಮೇಲೆ ಗ್ರೋತಿಂಗ್ ಕಾಣಿಸೋದು. ಅದುವರೆಗೂ ನಾವು ಲೈಟಾಗಿ ವೈಟ್ ಫ್ಲೈಗೆ ಸ್ಪ್ರೇ ಮಾಡಿಕೊಂಡು, ಪೌಡ್ರಿಗೆ ಈ ರೀತಿ ಫಂಗಲ್ ಡಿಸೀಸ್ಗೆ ಏನಾದರೂ ಇದ್ದರೆ ಸ್ಪ್ರೇ ಮಾಡಿಕೊಂಡು ನಾವು ನೆಕ್ಸ್ಟು ಊಜಿಗೆ ಮೈನ್ ಫೋಕಸ್ ಮಾಡಬೇಕಾಗುತ್ತೆ. ಎಸ್ಪೆಷಲಿ ನಾವು ಸ್ಪ್ರೇ ಮಾಡಬೇಕಾದ್ರು ಯೂಶುವಲ್ ಕೆಮಿಕಲ್ಸು ನಿಮಗೆ ಪಂಪ್ಕಿನ್ ವೀಡಿಯೋದಲ್ಲಿ ಹೇಳಿದೆ. ಸೊ ಆ ವಿಡಿಯೋ ಒಂದು ಚಿಗುರು ವೀಡಿಯೋದಲ್ಲಿ ಹೇಳಿದೆ. ಸೊ ಟೊಮೆಟೊ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ. So same chemicals, same combinations ನೀವು ಇದಕ್ಕೆ ಸ್ಪ್ರೇ ಮಾಡ್ಕೊಳ್ಳಿ. ಸ್ಪ್ರೇ ಮಾಡ್ಕೊತ ಸಂದರ್ಭದಲ್ಲಿ ನೀವೇನಾದರೂ ಫರ್ಟಿಲೈಸರ್ಸ್ ಅಂದರೆ ಸ್ಪ್ರೇ ಗ್ರೇಡ್ ಫರ್ಟಿಲೈಸರ್ಸ್ನ ಯೂಸ್ ಮಾಡಿ, ಯಾಕೆಂದರೆ ಸೈಜಸ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. When come to ನಾವೇನಾದರೂ ಇದಕ್ಕೆ ಡ್ರಿಪ್ ಬಿಡೋದಾದರೆ ನಮಗೆ ಯಥೇಚ್ಛವಾಗಿ ಕಾಸ್ಟ್ ಆಗುತ್ತೆ. ಒಂದು 4000, 5000, 13-0-45 ತೊಗೋಬೇಕಾದ್ರೆ ಈ ಒಂದು ಸ್ಪ್ರೇ ಗ್ರೇಡ್ಸ್ ಯೂಸ್ ಮಾಡೋದ್ರಿಂದ ನಾವು ಆ ಕಾಸ್ಟ್ ಕಟಿಂಗನ್ನು ಮಾಡ್ಬೋದು, ಬಟ್ ಸೇಮ್ ರಿಸಲ್ಟ್ ಅನ್ನೋದು ನಾವು ಸ್ಪ್ರೇ ಗ್ರೇಡ್ಸಲ್ಲಿ ತೊಗೋಬೋದು. ಸೊ ಏನು ಫರ್ಟಿಲೈಸರ್ ಸ್ಪ್ರೇ ಗ್ರೇಡ್ ಇದೆ, ಸೊ ಅದನ್ನು ಚೂರು ಫೋಕಸ್ ಮಾಡಿಕೊಂಡು ನೀವು ಸ್ಪ್ರೇ ಮಾಡ್ಕೊಳ್ಳಿ. ಸೊ ಈಗ ಈ ಇನಿಷಿಯಲ್ ಸ್ಟೇಜಲ್ಲಿ ರೈಟ್ ನಾವು ಕೊಡ್ತಿರುವಂಥ ಪ್ರೈಸ್ ಬಂದ್ಬಿಟ್ಟು 300 rupees per bag 20 kgsಗೆ. Around ನಮಗೆ ಅಲ್ಲಿ 15 ರೂಪಾಯಿ ಲೆಕ್ಕದಲ್ಲೇ ಬೀಳ್ತಿದೆ. ಸೊ ಅವರೇ ಬಂದು ತಗೊಂಡು ಹೋಗೋ ಕಾರಣದಿಂದ ನಮಗೆ ಉತ್ತಮವಾದಂಥ ಬೆಳೆ ಅದು. ಸೊ ಈ ಕ್ರಾಪ್ ರಿಲೇಟೆಡು ಮತ್ತು ಚಿಗುರುಗೂ ನಿಮಗೆ ಡಿಫ್ರೆನ್ಸೇಷನ್ ಗೊತ್ತಾಗಿದೆ, ಅದ್ರ ಜೊತೆಗೆ ರಾಧಾಗ ಡಿಫ್ರೆನ್ಸೇಷನ್ ಗೊತ್ತಾಗಿದೆ. ಸೊ ನನಗಂತೂ ವೆರೈಟಿಯಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಇದ್ದೀನಿ. ಚಿಗುರು ಮುಗಿದಿದೆ, ಈಗ ರಾಧಾ ಇದೆ. ಎಂಡಿಂಗ್ವರೆಗೂ ಎಷ್ಟು ಹೀಲ್ಡ್ ಬರುತ್ತೆ ಪರ್ ಟನ್ ಲೆಕ್ಕದಲ್ಲಿ ಅಥವಾ ಒಂದು ಬ್ಯಾಗ್ಸ್ ಲೆಕ್ಕದಲ್ಲಿ ನಾನು ನೋಡಬೇಕಾಗುತ್ತೆ. ಅದಾದಮೇಲೆ ನಾನು ನಿಮಗೆ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಅಪ್ಡೇಟ್ ಮಾಡ್ತೀನಿ, ಯಾಕೆಂದರೆ ಅದನ್ನು ಲೆಂತ್ ವಿಡಿಯೋ ಮಾಡೋಕ್ಕಾಗೋದಿಲ್ಲ ಆ ಕಾರಣದಿಂದ. ಸೊ ಇದಿಷ್ಟು. ನಿಮ್ಗೇನಾದರೂ ಡೌಟ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಏನಾದ್ರು ಯಾವುದೇ related, cucumber related, seeds related ಆಗಿರಲಿ, ಅದ್ರ ಜೊತೆಗೆ ಫರ್ಟಿಲೈಸರ್ಸು, ಪೆಸ್ಟಿಸೈಡ್ಸ್ ರಿಲೇಟೆಡ್ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ರೆ ಹೇಳ್ತೀನಿ. ಅದ್ರ ಜೊತೆಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ರು ನಾನು ಅಪ್ಡೇಟ್ ಮಾಡ್ತೀನಿ ಫ್ರೀ ಇದ್ದ ಟೈಮಲ್ಲಿ ನೋಡಿಕೊಂಡು. ಸೊ ಇದಿಷ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿಯಂಥ ವೆಜಿಟೇಬಲ್ಸ್ ಕ್ರಾಪ್ ರಿಲೇಟೆಡ್ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ತಾ ಇರ್ತೀನಿ. ಅದಕ್ಕಾಗಿ ನೀವು metalaxylman YouTube ಚಾನಲ್ನ Subscribe ಆಗಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಜವಾನ್, ಜೈ ಕಿಸಾನ್.